ಎಲ್ಲ ಅಕ್ಕ ಕಾಣ್ತಾನೆ ಇಲ್ವಲ್ಲ?
ಅವ ಅಕ್ಕ ಇಲ್ಲ ಕಣ್ರಿ, ಊರಿಗೆ ಹೋಗ್ಬಿಟ್ಟು ಬರ್ತೀನಿ ಅನ್ಕ ಹೋಯ್ತು.
ಊರಿಗೆ ಹೋಯ್ತೀನಿ ಅಂತ ಯಾವಾಗ?
ಬೆಳಿಗ್ಗೆ ಹೋಯ್ತು ಪಾಪ. ಅಯ್ಯೋ ಪಾಪ, ಅಲ್ಲೂ ನೋಡ್ಬೇಕಲ್ಲ, ಮನೆ ಮಠ ಅನ್ನೋದು ಯಾತ್ಕಾಯ್ತು ಪಾಪ. ಬಂದು ಮೂರ್ನಾಲ್ಕು ದಿವಸ ಆಗಿತ್ತು ಹೋಗಿತ್ತಿಲ್ವಲ್ಲ, ಅದಕ್ಕೆ ನೋಡ್ಕೊ ಬರ್ತೀನಿ ಅಂತ ಎದ್ದೆ ಹೊತ್ತಿಗೆ ಹೋಯ್ತಪ್ಪ. ಬಂದದೇನೋ ಸಂಜೆ ಹೊತ್ತಿಗೆ.
ಆದ್ರೂ ಅದು ಯಾವ ಬುದ್ಧಿ ಕಲ್ತಿದ್ದಾಳೆ ಪಾಪ. ಈ ಥರ ಮುನ್ಸ ಹೊಟ್ಟೆ ಉರ್ಸ್ಬಾರ್ದು ಒಟ್ಟಿಗೆ. ಹೊಟ್ಟೆ ಉರಿಸ್ತೀವಿ ಅನ್ಕೊಂಡು ಹಿಂಗೆಲ್ಲ ಹೊಟ್ಟೆ ಉರ್ಸ್ರು ಒಳ್ಳೇದದ ಒಳ್ಳೇದದ ಹೇಳು. ಬಡತವಕ್ಕೆ ತೂ ಮಾನ ಮರ್ವದಿ ಅನ್ನೋದು ಇರಬೇಕು ಮನ್ಸನ್ಗೆ. ಏನು ಇಲ್ದ ಹೋದ್ರೆ ಭಾಳ ಕಷ್ಟ. ಜ್ಞಾನ ಮಾನ ಅನ್ನೋದು ಏನಾರು ಒಂದು ಚೂರಾರು ಇದ್ದಿದ್ರು ಈ ಥರ ಇದ್ದಿತ್ತಿಲ್ಲ ಕಣ್ ಸುಮ್ಕಿರು ನಿಜವಾಗ್ಲೂ. ತೂ.
ಮಾನ ಮರ್ವದಿ ಬೇರೆ ಅದೇ ಮುಡ್ಗೆ ಅವ್ನು ಸುದ್ದಿ ಯಾಕೆ ಹಾಕಿ ಈಗ?
ಕೊಟ್ಕ ಈಕ್ಳಿಗೆ ಹಾಲ್ಗಿಲ್ ಸಾಕದದ್ಲೇ ಪೌಡ್ರ್ ಗಿವ್ಡ್ರು ಒಂಚೂರು ಕಾಲ್ಸ್ಬಿಟ್ಟು ಕೊಡ್ತೀವಿ ರೀ.
ಇಲ್ಲಕ್ಕ ಸುಮ್ಕಿರಿ, ಅಯ್ಯೋ ಏನಿಲ್ಲ, ಸಾಕಾಯ್ತದಕ್ಕ ಸುಮ್ಕಿರಿ, ಏನಿಲ್ಲ. ಏನೂ ಇಲ್ಲ. ಹಂಗೆ ನೆನೆ ಹಾಸ್ಪಿಟ್ಲ್ ಕರ್ಕೊಂಡು ಹೋದ್ವಲ್ಲ, ಮಕ್ಕಳು ಆರೋಗ್ಯ ಗವೆ ಕಣಮ್ಮ ಅಂದ್ಬಿಟ್ಟು ಖುಷಿ ಖುಷಿ ಪಡ್ತಿದ್ದಿಲ್ಲ. ಪ್ರೀತಿ ಬಗ್ಗೆ ಖುಷಿ ಪಟ್ರು ಭಾಳವ. ಎತ್ತು ತಾಯಿ ಹಂಗೆ ಮಕ್ಕಳು ಬೇಡ ಅಂತ ಬಿಸಾಕ್ಬಿಟ್ಟು ಹೋದಾಗ ನೀನು ಸಾಕೊಂಡಿದ್ದೀಯಲ್ಲಮ್ಮ ನೀನು, ದೇವ್ರು ಒಳ್ಳೇದು ಮಾಡ್ತದೆ, ನಿನ್ನಂಥ ಒಳ್ಳೆ ಗುಣ ಭಾಳ ಜನಕ್ಕೆ ಕಮ್ಮಿ, ನೀನು ಒಳ್ಳೆ ಥರ ನಿನ್ಗೆ ಒಳ್ಳೇದು ಮಾಡೇ ಮಾಡ್ತದೆ ಅಂದ್ಬಿಟ್ಟು ಹೊಸಿ ಖುಷಿ ಪಡ್ನಿಲ್ಲ ಕಣ್ರಿ. ಡಾಕ್ಟ್ರುಗಳೇ ಖುಷಿ ಪಟ್ರು ಅಷ್ಟು ಮಟ್ಕುವೆ. ನಿಜವಾಗ್ಲೂ ಹೊಸಿ ಖುಷಿ ಪಡ್ನಿಲ್ಲ ಪಾಪ, ಸುಮ್ಮನೆ ಹೇಳೋದಲ್ಲ, ಅಷ್ಟೊಂದು ಖುಷಿ ಪಟ್ರು. ಅಲ್ಲ ಕಣ್ರಿ, ಏನು ಜ್ಞಾನ ಬೇಡವ್ರಿ, ಜ್ಞಾನ ಬೇಡ ಮನ್ಸನ್ಗೆ. ಥೂ ಮುಂಡೆ ಲೋಪರ್ ಮುಂಡೆ ಎಂಥ ಕೆಲಸ ಮಾಡ್ಟೋದ್ಲು ನೋಡು.
ಹಾಳು ಬಿದ್ದು ಹೋಲಿ ಬಿಡು, ಹೋಗೋಳು ಓದ್ಲು, ಅವಳು ಸುದ್ದಿ ಯಾಕೆ ಮಾತಾಡಬೇಕು? ಹೋಗೋ ಹೆಣ್ಗೆನಾರು ಒಂಚೂರು ಮಾಡ್ಕೊಡೋಗಿ ಮತ್ತೆ. ಪಾಪ ಅಕ್ಕ ಒಂದು ಗಳಿಗೂ ಕೂತ್ಕೊಳಕ್ಕಿಲ್ಲ, ಅದು ಇದು ಅಂತ ಭಂಗ ಮಾಡ್ತಾ ಇರ್ತದೆ, ಒಟ್ಟು ಉರಿತದೆ ಕಲೆ ಏನೇ ಅಲ್ಲಿ ನೋಡು. ಯಾರು ಸೇರೋರು ಮನೆಗೆ ಅಚ್ಚುಕಟ್ಟಾಗಿರೋ ಸೇರಿಲ್ಲ ಅಂದರೆ ಭಾಳ ಕಷ್ಟನೇ ಒಟ್ಟಿಗೆ. ಏನು ಮಾಡಿ ಪಾಪ, ಎತ್ತಾಗೆಂತ ಸತ್ತಳು, ಇತ್ತಾಗ ಬಿಡಂಗಿಲ್ಲ ಕಟ್ಕೊಳಂಗಿಲ್ಲ. ಹೊಸ ಮಕ್ಳು ಬಿಟ್ಬಿಟ್ಟು ಹೋದ್ರೆ ಹೆಂಗಿರೋದು ಅಂತ ಅಲ್ಲಿ ಎಷ್ಟು ಇದು ಮಾಡ್ತಿದ್ದಾಳ ಪಾಪ.
ಅಯ್ಯೋ ರೀ, ನಿಜವಾಗ್ಲೂ ಹೋಗು. ಎಷ್ಟು ಒಂದು ಹೊತ್ತಿನಲ್ಲಿ ಏನು ಮಗ ಒಂಚೂರು ಹತ್ತು ಬಿಡು ಸಾಕು, ಎದ್ದೆ ಕೂತ್ಕೊತಾಳೆ ಕಣ್ರಿ. ತೊಡೆ ಮೇಲೆ ಹಾಕೊಂಡು ಬೆಳಗ ನಿದ್ದೆ ಮಾಡಕ್ಕಿಲ್ಲ. ನಾನೇ ಅಯ್ಯೋ ಅಕ್ಕ ಹೋಗಿ ಮನೆ ಕೋನ್ಗಳಿಗೆ ಸಣ್ಣ ಮುಟ್ಲು ಪಾಪ ಸಾಕೈತಿ, ಹೋಗ ಮನೆ ಕೊಂದ್ಬಿಟ್ಟು ಒಂದ್ಗಳಿಗೆ ಮಗಿನ ಇಸ್ಕೊತೀನಿ, ಅಳ್ಸಕ್ಕೆ ಬಿಡಕ್ಕಿಲ್ಲ ಮಗಿನ, ದಡಾರ ಎತ್ ಕೂತ್ಕೊಂಡು ಎತ್ಕೊತಾಳೆ ಪಾಪ ಪಾಯಿ. ಅಂತೆ ಅತ್ತೆ ಸೇವೆ ಮಾಡ್ಕೊಂಡು ಇರಕ್ಕಾಗ್ದಾನೆಯ ಈ ಕೂತರ್ಕ ಮುಂಡೆ ಈ ಕೆಲಸ ಮಾಡ್ಟೋದ್ಲಲ್ಲಪ್ಪ ಲೋಪರ್ ಮುಂಡೆ.
ಏ ಬಿಡತ್ತದು, ಒಳ್ಳೆ ಬುದ್ಧಿ ಕಲೀನಿಲ್ಲ ಕಂದ್ಬಿಡು. ಏನೇ ರಕ್ತದ ಮೇಲೆ ಹೋಯ್ತದೆ ಆ ಮುಂಡೆ ಕರ್ಗೇನ ಬೇಡ ರೋ ಮುಂಡೆಗೆ ಯಾವ ಥರದಲ್ಲಿ ಕರ್ಕೊಂಡೋದ್ಲು. ಏಯ್ ನ್ಯಾಯವಾಗಿ ಬುದ್ಧಿ ಕಲಿ ನೀನು, ಮಕ್ಳವೇ ಹೊಸ ಮಕ್ಳು ಬಿಟ್ಟು ಎಲ್ಗೋದಿ ನೀನು ಕತ್ತೆಲ್ಲ ಹೊಡಿ ಅನ್ಕೊಂಡು ಉಗ್ದಿ ಉಪ್ಪಕ್ಕ ಕಚ್ತಿಲ್ವ, ಬುದ್ಧಿ ಹೇಳಷ್ಟಿತ್ತಿಲ್ವಲೇ. ಅಯ್ಯೋ ಕರ್ಮ, ಆ ಬಡ್ಡಿ ನ್ಯಾಯ ಬುದ್ಧಿ ಕಲ್ತಿರಲ್ವ ಇವ್ರಿಗೆ ಹೇಳೋಳು ಮಾಡು ಬಂಗವ.
ಕಲಿತಾಳೆ ಬುದ್ಧಿಯ, ಬುದ್ಧಿ ಬೇರೆ ಕಲಿತಾಳೆ ಕಣಪ್ಪ, ಓಸಿ ಚೆನ್ನಾಗಿ ಕಲ್ತಾಳೆ, ಭಾಳ ಚೆನ್ನಾಗಿ ಬುದ್ಧಿ ಕಲ್ತಾಳೆ. ಅಮ್ಮ ಅಪ್ಪ.
ಏಯ್ ಯಾಕೆ ಬಂದೆ ಇಲ್ಲಿಗೆ? ಯಾಕೆ ಬಂದೆ ನೀನು?
ಅಪ್ಪ ಅಪ್ಪ, ನನ್ನ ಸಂಸುಡು, ನಿಂದ ಅಮ್ಮಯ್ಯ ಅಂತೀನಿ, ನಿನ್ನ ಕಾಲು ಕಟ್ಕೊತೀನಿ, ನಾನು ಎಲ್ಲೂ ಒಯ್ಕಿಲ್ಲ, ನಾನು ಸಂಸ್ಬಿಡು ಅಪ್ಪ ನೀನು, ನನಗೆ ಗೊತ್ತಿಲ್ಲ, ನನಗೆ ನನ್ನ ಸಣ್ಣದ್ರಿಂದ ನಿನ್ನೆ ಅಪ್ಪ ಅಮ್ಮ ಅನ್ಕೊಂಡಿರೋದು, ನೀವೇ ಸಂಸಿ ನಾನು ಇರ್ಸ್ಕೊಳ್ಳಿ, ನಾನು ಒಯ್ಕಿಲ್ಲ ಎಲ್ಲುವೆ. ಥೂ, ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ ಬುಡ್ನೆ ಕಾಲ ನನ್ನ ಗಂಡಂದ ಯಾಕನೆ ಕಾಲ ಹಿಡ್ಕೊಂಡು? ಅಮ್ಮ ಅಮ್ಮ, ನನ್ನ ಸಂಸ್ಬಿಡಮ್ಮ, ನಿಂದ ಅಮ್ಮಯ್ಯ ಅಂತೀನಿ, ಅಮ್ಮ ಅಮ್ಮ.
ಅಮ್ಮ, ನಿನ್ ಕಾಲ್ ಕಟ್ಕೊತೀನಿ, ನನ್ ಸಂಸ್ಬಿಡು. ನಿಂದ ಅಮ್ಮಯ್ಯ ಅಂತೀನಿ. ನಾನು ತಪ್ಪಾಯ್ತು, ಇನ್ಮೇಲೆ ಮಕ್ಕಳು ಚೆನ್ನಾಗಿ ಸಾಕೊಂಡಿರ್ತೀನಿ, ಗಂಡನ ಮನೆ ಬಾಳ್ತೀನಿ. ನನಗೆ ಗೊತ್ತಿಲ್ಲ, ನನಗೆ ನಾನು ಕಣ್ಬಿಟ್ಟಾಗಿಂದ ನಿನ್ನೆ ಅಮ್ಮ ಅಪ್ಪನ್ನೇ ಅಪ್ಪ ಅನ್ಕೊಂಡಿರೋದು. ನೀನು ಯಾತಗೂ ಹೋಗಿಲ್ಲ. ನಾನು ಇರ್ಸ್ಕೊಂಡ್ರೆ ಇರ್ಸ್ಕೊಳ್ಳಿ, ಇರ್ಸ್ಕೊಳ್ದಾರ ಬಿಸಾಕಿ ಸಾಯಿಸ್ಬಿಡಿ. ನನಗೆ ಗೊತ್ತಿಲ್ಲ, ನಾನು ಎಲ್ಲೂ ಒಯ್ಕಿಲ್ಲ ನಾನು.
ಒಂದಿಲ್ಲ ಬಡ್ಡಿದ್ಕೆ ಅದಕ್ಕೆ ದರ್ದ್ರ ಬಡಿದ್ಕೆ. ಏಯ್ ಹೋಗು, ಮಾನ ಮರೋದಿಲ್ಲ ಬಡಿದೆ, ನಮ್ಮ ಮನೆಗೆ ಯಾಕೆ ಬಂದಿದ್ದೀನಿ ನೀನು?
ಅಪ್ಪ, ನಾನು ಎಲ್ಲೂ ಒಯ್ಕಿಲ್ಲ. ನಿನ್ನ ಯಾರು ಕರ್ಕೊಂಬಂದು ಸಾಕು ಅಂತ ಹೇಳ್ದವ್ರು? ಆಗ್ಲಿಂದ ನನ್ನ ಪ್ರೀತಿ ಮಗಳು ಪ್ರೀತಿ ಮಗಳು ಅಂತ ಚೆನ್ನಾಗಿ ಸಾಕ್ಬಿಟ್ಟು ನೀನು ಈಗ ಹೋಗು ಅಂದ್ರೆ ನಾನು ಯಾಕೆ ಹೋಗಲ್ಲ? ನಾನು ಎಲ್ಲೂ ಒಯ್ಕಿಲ್ಲ. ನಾನು ಇದ್ರು ಇಲ್ಲೇ, ಸತ್ರು ಇಲ್ಲೇ. ಇಷ್ಟ ಇದ್ರೆ ಇರ್ಸ್ಕೊ, ಇಲ್ದ ಒಂದು ತೊಟ್ಟು ವೀಸ ಕೊಟ್ಟು ಸಾಯಿಸ್ಬಿಡು. ನಾನಂತೂ ಒಯ್ಕಿಲ್ಲ ನಾನು. ನನ್ನ ಸಂಸ್ಬಿಡು ಇದೊಂದು ಸತಿಗೆ. ಇನ್ನು ಈ ಥರ ತಪ್ಪು ಮಾಡಕ್ಕಿಲ್ಲ ನಾನು. ನೀನು ಹೇಳ್ದೆ ಕೇಳ್ಕೊಂಡು ಇರ್ತೀನಿ ಅಪ್ಪ. ನಿಂದ ಅಮ್ಮಯ್ಯ ಅಪ್ಪ. ಅಪ್ಪ, ನಿಜವಾಗ್ಲೂ ನಾನು ಆತಂದ್ರ ಆಗೋಯ್ತೀನಿ. ಬೀದಿಗೆ ಬಿದ್ಬಿಟ್ಟು ನನ್ನ ಜೀವನ ಎಲ್ಲ ಹಾಳಾಗೋಯ್ತದೆ ಅಪ್ಪ. ಅಪ್ಪ, ದೂರದ ಬೆಟ್ಟ ನುಣಿಗೆ ಅನ್ನೋದು ಈಗ ಅರ್ಥ ಆಯ್ತಪ್ಪ. ಆಕ್ಟಿಂಗ್ ಮಾಡ್ಬೇಕು ಅನ್ನೋ ಒಂದೇ ಒಂದು ಆಸೆ ಇದ್ದಂಗೆ ಹೊಂಟೋದೆ. ಈ ಥರ ಆಯ್ತದೆ ಅಂತ ಕನ್ಸು ಮನ್ಸಲ್ಲೂ ಅನ್ಕೊಂಡಿದ್ದಿಲ್ಲ ಅಪ್ಪ. ನಿಮ್ದು ಅಮ್ಮಯ್ಯ, ನಿಮ್ಮ ಕಾಲು ಕಟ್ಕೊತೀನಿ. ನೀನು ಏನಾದ್ರು ಬೇಡ ಅಂದ್ರೆ ನಾನು ಹೋಗಿ ಹೊಳೆಯ ಬಾವಿಗೆ ಬಿದ್ದು ಸತ್ತೋಗ್ಬಿಡ್ತೀನಿ. ನಾನು ಸತ್ತೋಗ್ಬೇಕ ಹೇಳಪ್ಪ ನೀನೇ. ನಾನು ಸಾಯ್ಬೇಕು ಅಂತಾನೆ ಹೋಗಿ ಸಾಯಿ ಅಂದ್ಬಿಡು. ಎಲ್ಲಾರು ಹೋಗಿ ಸತ್ತೋಗ್ಬಿಡ್ತೀನಿ. ಒಂದು ಗಳಿಗೂ ಇರಕ್ಕಿಲ್ಲ ನಾನು. ನಾನು ಮಾತ್ರ ನಿನ್ನ ಬಿಡಕ್ಕಿಲ್ಲ, ನಿನ್ನ ಪಾದ ಬಿಡಕ್ಕಿಲ್ಲ ನಾನು. ಅಪ್ಪ, ಅಷ್ಟು ಪ್ರೀತಿಯಿಂದ ಮಗಳು ಅಂತ ಸಾಕ್ಬಿಟ್ಟು ಈಗ ನನ್ನ ಕೈ ಬಿಟ್ಟಿಯಲ್ಲಪ್ಪ ನೀನು.
ನಾನು ಸಾಕಿರೋ ಮಗಳಾಗಿದ್ರೆ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಹೋಗುವೆ ನೀನು. ಹಿಂಗಾಡ್ತಿದ್ದ ಹಿಂಗೆ ಹಿಂಗೆ ಮಾಡ್ಕೊತಿದ್ದ ಜೀವನವೇ. ತಿರ್ಗಾ ಮಾತಾಡ್ತಾಳೆ ಮಾತಾ. ಹೋಗೋಗು, ನಿನ್ನ ಜನ್ಮಕ್ಕೆ ಬೆಂಕಿ ಕಂದರು ಮಾನ ಮುರ್ವದಿಲ್ದೊಳೆ ಇಳಿಸ್ಬಿಡ್ತೀನಿ ಮುರ್ವದಿ ಸರಿಯಾಗಿ ನಿನಗೆ. ಬುಡಮಿ ಕಾಲ ನೀನು, ಬಿಡು ನೀನು. ನನ್ ಕೊಟ್ಟು ಮಾತು ಕಿತ್ತ ಬಿಡ ನೀನು. ಎದ್ದು ಹೊಂಟೋಗು, ಎಲ್ಲಾರು ಹೋಗು, ಏನಾರು ಮಾಡ್ಕೋ. ಅದಕ್ಕೂ ನನಗೂ ಯಾವುದೂ ಇಲ್ಲ. ಹೊಳೆಗಾರು ಬಿಡು, ಕೆರೆಗಾರು ಬಿಡು, ನನಗೂ ನಿನಗೂ ಸಂಬಂಧ ಇಲ್ಲ. ಬೇಡ ಕಣ ತಾಯಿ, ನೀನು ಎಷ್ಟು ಮುನ್ಸತ್ವ ಇಲ್ದದೋಳು ಅಂದರೆ ಆ ಹಸು ಮಕ್ಳು ಬಿಟ್ಟುಟ್ಟೋಗಿದೆಯಲ್ಲ, ಅದ್ರಲ್ಲೇ ಗೊತ್ತಾಯ್ತದೆ ನೀನು ಎಂತ ಮುನ್ಸೆ ಅಂತ. ನೀನು ಮುನ್ಸೆ ಅನ್ಸ್ಕೊಳಕ್ಕೂ ಯೋಗ್ಯತೆ ಇಲ್ಲ ಕಂತ ಹೋಗು ನೀನು. ಮುನ್ಸೆ ಅನ್ಸ್ಕೊಳಕ್ಕೂ ಯೋಗ್ಯತೆ ಇಲ್ಲ ಕಣ.
ನೀನು ಏನಾರು ಅನ್ನು, ಬೇಕಾದ್ರೆ ಹೊಡಿ ಬಡಿ. ನಾನಂತ ನಿನ್ನ ಪಾದ ಬಿಟ್ಟು ಅಲ್ಲಾಡಕ್ಕಿಲ್ಲ. ನನ್ನ ಸಂಸ್ಬಿಡು ಅಪ್ಪ. ಅಪ್ಪ, ನನಗೆ ಗೊತ್ತಿಲ್ಲ, ನೀನೇ ನನ್ನ ಪ್ರೀತಿಯಿಂದ ಸಾಕಿದೆ ಇಷ್ಟು ದಿನ. ನೀನು ಯಾವ ಆಸ್ತಿನೂ ಬೇಡ, ಬದುಕು ಬೇಡ, ನಿನ್ನ ಪ್ರೀತಿ ಸಾಕು. ಮಗಳು ಅಂತ ನೀನು ಎಷ್ಟು ನನ್ನ ಪ್ರೀತಿಯಿಂದ ಸಾಕ್ತೆ, ಹಂಗೆ ಮುಂದಕ್ಕೂ ನನ್ನ ಕುಂಟ ಚೆನ್ನಾಗಿರುವಪ್ಪ. ನನಗೆ ಅಷ್ಟೇ ಸಾಕು. ನೀನು ಯಾವುದು ನನಗೆ ಯಾವುದು ಆಸೆ ಇಲ್ಲ ನನಗೆ. ನೀನು ಆಸ್ತಿಗೆ ನಾನು ಆಸೆ ಮಾಡ್ಕೊ ಬಂದೀನಿ ಅಂತಲೂ ಅನ್ಕೋಬೇಡ, ನನಗೆ ಬೇಡ. ಪ್ರೀತಿ ಹಾಕೊಂಡೆ ಬೇಕಾದ್ರೆ ಈಗಲೇ ಆಸ್ತಿ ಎಲ್ಲ ಬರ್ಕೊಟ್ಬಿಡು, ಮನೆಯೆಲ್ಲ ಬರ್ಕೊಟ್ಬಿಡು, ನನಗೆ ಯಾವುದು ಬೇಡ. ಹೇಗೆ ನಾನೇ ನಿಮ್ಮ ಮಗಳ, ಸ್ವಂತ ಮಗಳ, ಏನೋ ಕನಿಕರಣದಿಂದ ಸಾಕಿರುತ್ತಾನೆ. ನಾನು ಹೇಗೈತೆ ಏನು ಅಂತ ನನಗೆಲ್ಲ ಅರ್ಥ ಆಗದೆ. ಇದೆಲ್ಲ ಪ್ರೀತಿ ಹಾಕೊಂಡೆ ಸೇರ್ಬೇಕಾಗಿರೋದು. ಅಪ್ಪ, ನಿಂದ ಅಮ್ಮ ಅಂತ ನಿನ್ ಕಾಲು ಕೊಟ್ಕೊತೀನಿ ಕಣಪ್ಪ. ನಾನು ಮಾತ್ರ ಸಹಾಯ ಮಾಡಬೇಡ ಕಣಪ್ಪ. ಆ ಮಕ್ಕಳು ತಬ್ಲಿ ಆದ್ರೆ ನಿನಗೆ ಖುಷಿಯಪ್ಪ, ಖುಷಿಯಾ?
ಹೇಳು, ನಿನ್ನಿಂದ ಮಕ್ಕಳು ತಬ್ಲಿ ಆಯ್ತವೆ. ಈಗ ನಾನು ಹೋಗಿ ಸತ್ರ ನಿನಗೆ ಖುಷಿ ಆದದಪ್ಪ?
ನೋಡು, ನಿನ್ನ ನಾಟಕಕ್ಕೆ ಇಲ್ಲಿ ಮುರುಳಾಗಕ್ಕೆ ಯಾರೂ ಇಲ್ಲ ಕತೆ. ಹೋಗಿ ಎದ್ದಿ ಅದೇನಾದ್ರು ಮಾಡ್ಕೋ, ಅದಕ್ಕೂ ನಮಗೂ ಸಂಬಂಧ ಇಲ್ಲ ಆಯ್ತಾ? ಒಟ್ಟು ನನ್ನ ಮನೆ ಒಳಗಂತೂ ಬರೋಕ್ಕೆ ಯೋಗ್ಯತೆನೂ ಇಲ್ಲ ನಿನಗೆ, ಏನೂ ಇಲ್ಲ ನಿನಗೆ. ಬಿಡು ಕಾಲ ಇಳಿಸ್ಬಿಟ್ಟನ್ ಸರಿಯಾಗಿ ಮುರ್ವದಿ ನಿನಗೆ. ನಿನ್ನ ಸಣ್ಣ ಎತ್ತಿ ಬಾಯಲ್ಲಿ ಮುನಾಕ ಅಂದರು ಅಲ್ಲ, ಎಷ್ಟು ಮಟ್ಟಕ್ಕೆ ಬಂದಿದ್ದೀನಿ ನೋಡಿ, ಎಷ್ಟು ಮಟ್ಟಕ್ಕೆ ಬಂದಿದ್ದೀಯ ಅಂತ. ನಿನ್ನ ಜನ್ಮಕ್ಕೆ ಎಷ್ಟು ಬೆಂಕಿ ಕಂದರು ಹೇಳು ಯಾಕೆ ನೀನು? ನಿನ್ಗೆ ಯೋಗ್ಯತೆ ಇಲ್ಲ ಕತ್, ನಿನಗೆ ಯೋಗ್ಯತೆ ಇದ್ದರೆ ನೀನು ಹಿಂಗೆ ಆಡ್ತಿದ್ದಿಲ್ಲ ಕಂತೆ ನೀನು. ಅಲ್ಲ, ಎಷ್ಟು ಪ್ರೀತಿಯಿಂದ ನನಗೆ ಗೊತ್ತು ನೀನು ನನ್ನ ಮಗಳಲ್ಲ ಅಂತ. ಒಂದು ದಿವಸ ನೀನು ನನ್ನ ಮಗಳಲ್ಲ ಅನ್ನೋ ಥರ ಸಾಕುದ ನಾನು? ಹಾಂ ಹೇಳು, ಬೇಕಾ ಬಿಟ್ಟಿ ಮೇಲೆ ಸಾಕುದ ನಾನು? ಅಷ್ಟು ಚಂದಾಗಿ ಸಾಕಿ ಸಲ್ವಿದ್ಕೆ, ಅಷ್ಟು ಪ್ರೀತಿಯಿಂದ ಬುದ್ಧಿ ಕಲ್ಸಿದ್ಕೆ ನೀನು ಕಲ್ತಿದ್ದೇನು? ಕಲಿಬಾರ್ನೆ ಕಲ್ತ್ಕೊಂಡು ನೀನು. ಹಾಂ ಹೋಗು, ನಾನು ಕೊಟ್ಟು ನೀನು ಮಾತಾಡೂ ಬೇಡ ನೀನು. ನನ್ನ ಮನೆ ಒಳಗೂ ಇರೋಕ್ಕೆ ನಿನಗೆ ಅವಕಾಶನೂ ಇಲ್ಲ.
ಸರಿ ಬಿಡಪ್ಪ, ಆಯ್ತು, ಸರಿ ಬಿಡು. ಯಾರಿಗೂ ಬೇಡ್ದ ಹೋದಳು, ಕಟ್ಕೊಂಡಿರೋ ಗಂಡ ಬಿಟ್ಬಿಟ್ಟು ಹೊಂಟೋದ. ಎಲ್ಲವನೇ ಯಾತವನೇ ಒಂದು ಗೊತ್ತಿಲ್ಲ. ಇನ್ಯಾವ ಯೋಗ್ಯತೆ ಇದೆ ಅಂತ ನಾನು ಇರೋಣಪ್ಪ? ಯಾವ ಯೋಗ್ಯತೆ ಇದೆ ಅಂತ ಇರೋದೆ? ಇರೋಕ್ಕೂ ನನಗೆ ಯೋಗ್ಯತೆ ಇಲ್ಲ, ಬದುಕಕ್ಕೂ ನನಗೆ ಯೋಗ್ಯತೆ ಇಲ್ಲ. ನನ್ನ ಸಂಸ್ಬಿಡಪ್ಪ, ನನ್ನ ಸಂಸ್ಬಿಡು. ನೀನು ಕೊನೆದಾಗ ಸಂಸ್ತೀನಿ ಅಂತ ಹೇಳಿದ್ರೆ ಅಷ್ಟೇ ಸಾಕು. ನಾನು ಇರೋಕ್ಕೂ ಇಲ್ಲ. ನಾನು ನಿಮ್ಗೆ ಎದುರಿಸ್ಬೇಕು ಅಂತ ಸುಮ್ಮನೆ ನಾಟಕ ಮಾಡ್ತೇವೆ ತಿಳ್ಕೊಬೇಡಪ್ಪ. ಜೀವನದಲ್ಲಿ ನೆಮ್ಮದಿ ಇರೋದಿಲ್ಲ ನನಗೆ. ನನ್ನಿಂದ ಏನಾದ್ರು ನಿಮಗೆ ಮನ್ಸಿಗೆ ನೋವಾಗಿದ್ರೆ ಕೊನೆದಾಗಿ ಸಂಸ್ಬಿಡಿ, ನನ್ನ ಸಂಸ್ಬಿಡಿ ಅಷ್ಟೇ ನಾನು ಕೇಳ್ಕೊಳ್ಳೋದು. ಇನ್ನೇನು ಕೇಳ್ಕೊಳಕ್ಕಿಲ್ಲ ನಾನು.
ಗೋಡ್ ಬೆದರಿಕೆಗೆಲ್ಲ ಎದುರೋರು ಯಾರು? ಹೋಗೋ ಕರ್ದಿ ಮನೆ ಅದಕ್ಕೆ.
ಅಮ್ಮ, ನಾನು ಹೋಯ್ತೀನಿ. ಹಾ, ನನ್ನ ಮಕ್ಕಳು ಚೆನ್ನಾಗಿ ನೋಡ್ಕೊ.
ಎಲ್ಲಾರು ಹೋಗಿ ನನ್ಗೇನ್ ಹೇಳಿಯ ನೀನು? ನಮ್ಗೆ ಹೇಳಿಯ ನೀನು? ಹೋಗಕ್ಕೆ ಹೇಗಿತ್ತ ನಿನಗೆ? ಇನ್ನು ಬದುಕಿ ಬಾಳಕ್ಕೆ ಹೇಗಿತ್ತದ?
ಬೇಡ ಬಿಡು, ಇರೋದೇ ಬೇಡ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.